ಗುರುಗಳ ನಮಸ್ಕಾರ.
ನಮಸ್ಕಾರ.
ಮತ್ತೆ ರೋಸಿ ಸ್ಟುಡಿಯೋಗೆ ತಮಗೆ ಸ್ವಾಗತ.
1948 ಮೇ 26, ಸಾಮಾನ್ಯ ನೇಕಾರ ಕುಟುಂಬದ ವ್ಯಕ್ತಿಯಾಗಿರ್ತಕ್ಕಂಥ ನಾನು ನಮ್ಮ ತಂದೆಗೆ 9 ಜನ ಮಕ್ಕಳಲ್ಲಿ 8ನೇ ನಾನು. ನಮ್ಮಪ್ಪ ರುದ್ರಪ್ಪ ಹೊಸಕೋಟೆ. ಆ ರುದ್ರಪ್ಪ ಹೊಸಕೋಟೆಯ 8ನೇ ಮಗ ಗುರುರಾಜ ಹೊಸಕೋಟೆ. ನಾನು ನಿಜವಾಗ್ಲೂ ಮೊದಲು ಗುರುರಾಜ ಹೊಸಕೋಟೆ ಇರಲಿಲ್ಲ, ಗುರುಪಾದ ರುದ್ರಪ್ಪ ಹೊಸಕೋಟೆ, ಆ ಕಡೆ GR Hosakote ಅಂತಾರೆ. ಬಾಲ್ಯದಿಂದಲೂ ನನಗೆ ಈ ಹಾಡಿನ ಶೌಕ್ ಬೀಳಬೇಕಾದ್ರೆ ಕಾರಣ ನನ್ನ ತಂದೆ. ನಮ್ಮಪ್ಪ ಒಳ್ಳೆ ಕೀರ್ತನಕಾರರು, ಹರಿಕಥಾ ವಿದ್ವಾಂಸ ಅಂತಾರೆ ಇಲ್ಲಿ, ಹಂಗೆ ರಂಗಭೂಮಿ ಕಲಾವಿದರು. ನನ್ನ ತಾಯಿ ಒಳ್ಳೆ ಜನಪದ ಹಾಡುಗಾರ್ತಿ. ಹೀಗಾಗಿ ಆ ಕುಟುಂಬದಿಂದ ಬಂದಿರತಕ್ಕಂಥ ನಾನು ಬಳುವಳಿ, ಹಾಡಿನ ಬಳುವಳಿಯನ್ನೇ ಪಡೆದಿರ್ತಕ್ಕಂಥ ವ್ಯಕ್ತಿ. ಹಾಗೆ ನಮ್ಮಪ್ಪ ಒಂಥರ ನಿರಕ್ಷರಿ ಇದ್ದರೂ ಹಾಡು ಬರೀತಕ್ಕಂಥ, ಹಾಡಿನ ರಚನೆ ಮಾಡ್ತಕ್ಕಂಥ ತಾಕತ್ತಿತ್ತು ಅವರಿಗೆ. ಅದೇ ನನಗೂ ಕೂಡ ಬಂದಿದೇನೋ ಅಂತ ನನಗನ್ನಿಸ್ತಾ ಇದೆ ರೀ. ನನಗೆ 4ನೇ ಕ್ಲಾಸ್ನಿಂದ ಬರೆಯುವ ಶಕ್ತಿ ಬಂತು. 4ನೇ ಕ್ಲಾಸ್ನಿಂದ ಹಾಡನ್ನು ರಚನೆ ಮಾಡತಕ್ಕಂಥ ಶಕ್ತಿ. ಮೊದಲನೇ 4ನೇ ಕ್ಲಾಸ್ನಲ್ಲಿ ಬರೆದಿರ್ತಕ್ಕಂಥ ಮೊದಲನೇ ಹಾಡು, ನಯಾ ಪೈಸ ಇಲ್ಲ ಕೈಯೊಳು ನಯಾ ಪೈಸ ಇಲ್ಲ, ಹಾಳು ಮಾಡಿದೆ ಜೀವನವೆಲ್ಲ, ಕುಡುಕುತನದಿ ಬಾಳನೆಲ್ಲ, ನಯಾ ಪೈಸ ಇಲ್ಲ. ಈ ಹಾಡನ್ನ ಮಾಸ್ಟರ್ ನೋಡಿ ನನಗೆ ಆವಾಗಲೇ ಶಾಬಾಷ್ಗಿರಿ ಕೊಟ್ಟದ್ದು. ಆವಾಗ ಸ್ಕೂಲ್ನಲ್ಲಿ ಒಂದು ನನ್ನಿಂದ ಏನು ಉಪಯೋಗ ಆಯ್ತು ಅಂತಂದ್ರೆ, ಪಂದ್ಯಾಟಗಳು, ವಾರ್ಷಿಕ ಉತ್ಸವಗಳು, ಆವಾಗ ನನ್ನ ಹಾಡನ್ನು ನನ್ನಿಂದ ಬರೆಸಿ, ನನ್ನಿಂದ ಡ್ಯಾನ್ಸ್ ಕಲಿಸಿ ಹಾಡುಗಳನ್ನು ಮಕ್ಕಳಿಗೆ ಮನೋರಂಜನೆ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನು ಆವಾಗಲಿಂದಲೇ ಶುರು ಮಾಡಿಬಿಟ್ರು. ಇದು ನಾನು ಹೇಳ್ತಕ್ಕಂಥದ್ದು 4ನೇ ಕ್ಲಾಸ್ನಿಂದ. 4ನೇ ಕ್ಲಾಸ್ನಿಂದ SSLCಯವರೆಗೆ ಮಹಾಲಿಂಗಪುರದಲ್ಲಿ ನಾನು ನನ್ನ ವಿದ್ಯಾಭ್ಯಾಸ ಮಾಡಿದೆ ರೀ. SSLC ಆದ ನಂತರ ನಾವು ಬಡವರು, ಮುಂದೆ ಕಲಿಸ್ತಕ್ಕಂಥ ತಾಕತ್ತು ನಮ್ಮ ಅಪ್ಪನಿಗೆ ಇರಲಿಲ್ಲ, ನೇಕಾರ ಕುಟುಂಬ. ಹೀಗಾಗಿ ನಾನು ಆವಾಗಲೇ ಈ KEB ಇದೆಯಲ್ಲ, ಈ KEB ಇರಲಿಲ್ಲ ಆವಾಗ. 66ನೇ ಇಸ್ವಿಗೆ ನಂದು SSLC ಆಯಿತು. 66ನೇ ಇಸ್ವಿಗೆ ನಾನು KEB ಅಂದರೆ ಅವಾಗ MSEB ಅಂತ, ಮೈಸೂರು ಸ್ಟೇಟ್ ಎಲೆಕ್ಟ್ರಿಕ್ ಬೋರ್ಡ್. ಆ ಮೈಸೂರು ಸ್ಟೇಟ್ ಎಲೆಕ್ಟ್ರಿಕ್ ಬೋರ್ಡ್ನಲ್ಲಿ ವರ್ಕರ್ ಆದೆ ರೀ. ದಿನಗೂಲಿ ಮೇಲೆ 2 ರೂಪಾಯಿ ದಿನಗೂಲಿ. ಆವಾಗ ಕೆಲಸಕ್ಕೆ ಹೋದೆ ರೀ. ಒಂದು ಮೊದಲನೇ ತಿಂಗಳ ಪೇಮೆಂಟ್ ಬಂತು. ಆವಾಗಲೇ ನಮ್ಮ ತಂದೆ ತೀರ್ಕೊಂಡ್ರು. ಮುಂದೆ 67ರಲ್ಲಿ ಈ ಬಿ.ಡಿ. ಜತ್ತಿಯವರು ಇಲೆಕ್ಷನ್ ಕರ್ಕೊಂಡು ಹೋದರು. ಒಳ್ಳೆ ಹಾಡುಗಾರ ನಾನು ಅಂಥೇಳಿ, ಒಳ್ಳೆ ಪ್ರಚಾರಕ್ಕಂಥೇಳಿ ಇಲೆಕ್ಷನ್ ಪ್ರಚಾರಕ್ಕೆ ಕರ್ಕೊಂಡು ಹೋದರು. ಅದು ರಾಜೀನಾಮೆ ಕೊಡಿಸಿ, ಕೆಲಸಕ್ಕೆ ರಾಜೀನಾಮೆ ಕೊಡಿಸಿ ತಮ್ಮ ಕೆಲಸಕ್ಕೆ ಕರ್ಕೊಂಡು ಹೋದರು. ಕೈ ಬಿಟ್ಬಿಟ್ರು. ಕೈ ಬಿಟ್ಟಾಗ ಒಂದು ದೃಷ್ಟಿಯಿಂದ ಕೈ ಬಿಟ್ಟಿದ್ದು ಒಳ್ಳೇದಾಯ್ತಾ ಏನೋ ಅಂತ ಅನಿಸುತ್ತೆ. ಯಾಕಂತಂದ್ರೆ ಇವತ್ತು ನೀವು ನನ್ನನ್ನು ಸಂದರ್ಶನ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಯಾಕಂತಂದ್ರೆ ಸಾಮಾನ್ಯ ಒಬ್ಬ ನೌಕರನಾಗಿ ಭಾಳ ರಿಟೈರ್ಮೆಂಟ್ ತೊಗೊಂಡು ನಮ್ಮ ಊರಲ್ಲಿ ನಾ ಇರ್ತಿದ್ದೆ. ನನ್ನನ್ನು ಕೈ ಬಿಟ್ಟ ನಂತರ 69ಕ್ಕೆ PUCಗೆ ನಾನು ಜಾಯಿನ್ ಆದೆ ರೀ. PUC ಮುಧೋಳದಲ್ಲಿ ರಾಜಾ ಮಾಲೋಜಿರಾವ್ ಘೋರ್ಪಡೆ ಹೈಸ್ಕೂಲಿನಲ್ಲಿ PUC ಮಾಡಿಕೊಂಡೆ. PUC ಮಾಡಿಕೊಂಡು ನಂತರ 70ನೇ ಇಸ್ವಿ 71ರಲ್ಲಿ ಸೋಮಯ್ಯ ಸಕ್ಕರೆ ಕಾರ್ಖಾನೆ ಸಮೀರ್ವಾಡಿ ಅಂಥೇಳಿ ಆವಾಗ ಬಿಜಾಪುರ ಜಿಲ್ಲೆಯ ಏಕೈಕ ಕಾರ್ಖಾನೆ ರೀ ಅದು. ನಾವು ಅವಿಭಾಜಿತ ಬಿಜಾಪುರ ಜಿಲ್ಲೆಯ ಮಗ ನಾನು, ರನ್ನ ನಾಡಿನ ಮಗ ನಾನು, ರನ್ನ ಹುಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾನು. ಇವಾಗ ಬಾಗಲಕೋಟೆ ಜಿಲ್ಲೆ JH ಪಟೇಲ್ರಕ್ಕೆ ಬಾಗಲಕೋಟೆ ಜಿಲ್ಲೆ ಆದದ್ರಿಂದ ನಾವೀಗ ಬಾಗಲಕೋಟೆ ಜಿಲ್ಲೆಯವರಾದ. ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಕೆಲಸ ಮಾಡ್ತಾ ಕೆಲಸ ಮಾಡ್ತಾ ಅದ್ರ ಜೊತೆಗೆ ಕಾರ್ಖಾನೆಯವರು ನನ್ನನ್ನು ಕೆಲಸಕ್ಕೆ ಕೊಡುವ ಉದ್ದೇಶ ಏನಂತ, ನಾವೊಬ್ಬ ಹಾಡುಗಾರ ಅಂಥೇಳಿ ಮನರಂಜನೆ ಮಾಡಲಿಕ್ಕೆ ನನ್ನನ್ನು ಕೆಲಸ ಕೊಟ್ಟರು. ಫಸ್ಟ್ ಮೊದಲನೇ ಕೆಲಸ ಸೆಂಟ್ರಿಫಿಕಲ್ ಆಪರೇಟರ್, ನಾನು ಶುಗರ್ ಮಾಡತಕ್ಕಂಥ ವ್ಯಕ್ತಿ. ಆ ಶುಗರ್ ಮಾಡ್ತಾ ಇರುವಾಗ ಒಳ್ಳೆ ಧ್ವನಿಗೆ ಆ ಶುಗರ್ನಿಂದ, ಆ ಶುಗರ್ ಮಾಡೋದ್ರಿಂದ ನನ್ನ ಧ್ವನಿಗೆ ಎಫೆಕ್ಟ್ ಆಗುತ್ತೆ. ಅದರಲ್ಲಿ ಏನಾಗ್ತದೆ, ಗಂಧಕದ ಅಂಶ ಇರೋದ್ರಿಂದ ಆ ಸೆಂಟ್ರಿಫಿಕಲ್ ಮಷಿನ್ನಲ್ಲಿ ಆ ಗಂಧಕದ ಹೊಗೆ ಡೈರೆಕ್ಟಾಗಿ ನನಗೆ ಬಿಡೋದ್ರಿಂದ ವಾಯ್ಸ್ ಔಟ್ ಆಗಿಬಿಡ್ತು. ಮೊದಲನೇ ಕಾರ್ಯಕ್ರಮ ನೋಡಿದ ಆ ಜನರಲ್ ಮ್ಯಾನೇಜರು ನನ್ನ ಮೇಲೆ ಭಾಳ ಪ್ರೀತಿ ರೀ. ಮಂಗಲ್ ಸಿಂಗ್ ಅಂತೇಳಿ ಜನರಲ್ ಮ್ಯಾನೇಜರ್ ಇದ್ದರು ಸೋಮಯ್ಯ ಸಕ್ಕರೆ ಕಾರ್ಖಾನೆಯಲ್ಲಿ. ಕೆಲಸ ಮಾಡೋದನ್ನು ಜೊತೆಗೆ ಈ ಮನರಂಜನೆ ಮಾಡೋದನ್ನು ಬಹಳ ನನ್ನ ಮೇಲೆ ಭಾಳ ಪ್ರೀತಿ ರೀ ಅವರು. ಅದ್ರ ಜೊತೆಗೆ ಕೆಲಸ ಧ್ವನಿ ಹೋದ ತಕ್ಷಣ ಒಂದು ಬಾರಿ ನನ್ನನ್ನು ಬರಿತಾ ಕೂತಿದ್ದೆ ರೀ ಕೆಳಗಡೆ. ನನ್ನ ಮುಂದೆ ಹಾದು ಹೋಗುವಾಗ ಅವರು ಹಿಂದಿ ಮಾತಾಡ್ತಿದ್ರು, ಮುಂಬೈಯಿಂದ ಬಂದಿರತಕ್ಕಂಥದ್ದು. ಕ್ಯಾ ಕರ್ ರಹೇ ಹೋ GR ಅಂತ. ನನಗೆ GR Gururaj Rudrappa Hosakote, GR Hosakote ನಾನು. ಕ್ಯಾ ಕರ್ ರಹೇ ಹೋ GR? ಕುಚ್ ಭಿ ನಹೀ ಹೈ ಸರ್. ಕಲ್ ಸೆ ತುಮ್ ಬಾಹರ್ ಆओ. ಕ್ಯೂ ಅಂತ. ತುಮ್ ಬಾಹರ್ ಆओ. ಆಯಿತು ಅಂತೇಳಿ ಹೊರಗೆ ಬಂದೆ ರೀ. ನನಗೊಂದು ಲೈಬ್ರರಿ ತೆಗೆದುಕೊಟ್ರು. ಸೋಮಯ್ಯ ಸಕ್ಕರೆ ಕಾರ್ಖಾನೆಯಲ್ಲಿ ಲೈಬ್ರರಿಯನ್ನಾಗಿ 82ರವರೆಗೆ ಕೆಲಸ ಮಾಡಿದೆ ನಾನು. 82, 71ಕ್ಕೆ ಜಾಯ್ನ್ ಆಗಿದ್ದೆ, 82ರ ತನಕ. ಇದ್ರ ಮಧ್ಯಕ್ಕೆ ಆ ಕಾರ್ಖಾನೆಯವರು ನನಗೆ ಒಳ್ಳೆಯ ಸಹಕಾರ ಮಾಡಿ ನನಗೆ ಹೊರಗಡೆ ಕಾರ್ಯಕ್ರಮ ಕೊಡಲಿಕ್ಕೆ ಅನುಕೂಲ ಮಾಡಿಕೊಡೋದ್ರ ಜೊತೆಗೆ ಇನ್ಸ್ಟ್ರೂಮೆಂಟ್ಗಳನ್ನು ಕೊಡಿಸಿದರು. ಭಾಳ ಒಳ್ಳೆ ಒಳ್ಳೆ ಇನ್ಸ್ಟ್ರೂಮೆಂಟ್ಗಳನ್ನು ಕೊಡಿಸಿದರು. ಅಷ್ಟನ್ನೋದ್ರೊಳಗಾಗಿ ನಾನು ಕರ್ನಾಟಕ ಕ್ಯಾಪ್ಚರ್ ಮಾಡಿದ್ದೆ ರೀ. ಭಾಳ ಒಳ್ಳೆಯ ಹಾಡುಗಾರ ಆಗಿರೋದ್ರಿಂದ ಮೊದಲು ಊರು, ತಾಲೂಕು, ಜಿಲ್ಲೆ, ಜಿಲ್ಲೆ ನಂತರ ಬೇರೆ ಜಿಲ್ಲೆಗಳು, ಎಲ್ಲ ಜಿಲ್ಲೆಗಳ ಮುಗಿದು ಸಮಗ್ರ ಕರ್ನಾಟಕ ಕೈ ಹಚ್ಚಿದೆ. ಇದು ಹೇಳ್ತಕ್ಕಂಥದ್ದು 82ರ ತನಕ. ಈ 82ರ ಒಳಗಾಗಿ ನಾನು ಬೆಂಗಳೂರಿಗೆ ಟಚ್ ಮಾಡಿದ್ದೆ ರೀ. 79, 80ರ ವಿಷಯ ಸಮಯದಲ್ಲಿ ಈ ಜೂಗ್ನಹಳ್ಳಿಯಲ್ಲಿ ಫಸ್ಟು ಗಣೇಶ್ ಪ್ರೋಗ್ರಾಮ್ ಕೊಟ್ಟರು ನನಗೆ. ಜೂಗ್ನಹಳ್ಳಿಯ
ಜೂಗ್ನಹಳ್ಳಿ ಅಂದ್ರೆ ರಾಜಾಜಿನಗರದಲ್ಲಿ ಓಕೆ.
ರಾಜಾಜಿನಗರ ಜೂಗ್ನಹಳ್ಳಿ. ರಾಜಾಜಿನಗರ ಜೂಗ್ನಹಳ್ಳಿಯಲ್ಲಿ ಪ್ರಥಮ ಬಾರಿ ಗಣೇಶನ ಪ್ರೋಗ್ರಾಮ್ ಮಾಡಿರ್ತಕ್ಕಂಥ ವ್ಯಕ್ತಿ ನಾನು.
82ರಲ್ಲಿ?
ಅಲ್ಲ, 79, 80ರಲ್ಲಿ.
ಓ, ಸರಿ ಸರಿ.
80ರಲ್ಲಿ ಕಾರ್ಯಕ್ರಮ ಮಾಡಿದ ನಂತರ ಮುಂದೆ 81ಕ್ಕೆ ಕಲಾಕ್ಷೇತ್ರದಲ್ಲಿ ಯಾರೋ ಒಬ್ಬರು ಕಾಂಟ್ರಾಕ್ಟರು 12 ದಿನ ನನ್ನನ್ನು ಇಲ್ಲಿ ಬುಕ್ ಮಾಡಿ 12 ದಿನ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ. ಅಂದರೆ ಇದರ ಮಧ್ಯಕ್ಕೆ ಈ ಕ್ಯಾಸೆಟ್ ಯುಗ ಆರಂಭ ಆಯಿತು. ಈ ಕ್ಯಾಸೆಟ್ ಯುಗ ಆರಂಭ ಆದದ್ದು 71, 72. ನನ್ನ ಕ್ಯಾಸೆಟ್ ರೆಕಾರ್ಡ್ ಆಗಿರ್ತಕ್ಕಂಥದ್ದು 73, 74. ಅದು ದಾವಣಗೆರೆಯ ಈಶ್ವರ್ ರೇಡಿಯೋ ಎಲೆಕ್ಟ್ರಾನಿಕ್ಸ್ನವರು. ಅವರು ಪಬ್ಲಿಕ್ನಲ್ಲಿ ಕ್ಯಾಸೆಟ್ ಮಾಡಿದರು. ಈ ಸ್ಟುಡಿಯೋದಲ್ಲಿ ಮಾಡತಕ್ಕಂಥ ಅದು ಕ್ಯಾಸೆಟ್ ಅಲ್ಲ, ಅದು ಪಬ್ಲಿಕ್ನಲ್ಲಿ ಕ್ಯಾಸೆಟ್ ರೋಡ್ ಮೇಲೇ ಕಾರ್ಯಕ್ರಮದಲ್ಲಿ ಕ್ಯಾಸೆಟ್ ಮಾಡಿದರು. ಅದನ್ನು ಆವಾಗ ಸೋನಿ ಕ್ಯಾಸೆಟ್ 30 ರೂಪಾಯಿ, 30 ರೂಪಾಯಿ ಸೋನಿ ಕ್ಯಾಸೆಟ್ಟು. ಒಂದು ಕ್ಯಾಸೆಟ್ನಿಂದ ಇನ್ನೊಂದು ಕ್ಯಾಸೆಟ್ಗೆ ಕಾಪಿ ಮಾಡಿಕೊಂಡು ಮಾರಾಟ ಮಾಡ್ತಿದ್ರು. ಲಕ್ಷಾಂತರ ಕ್ಯಾಸೆಟ್ಗಳನ್ನು ಮಾರಾಟ ಮಾಡಿಕೊಂಡ್ರು ಅವರು. ಆವಾಗ ನಾನು ಗುರುರಾಜ ಹೊಸಕೋಟೆ ಅಂತಕ್ಕಂಥ ವ್ಯಕ್ತಿ ಸಮಗ್ರ ಕರ್ನಾಟಕಕ್ಕೆ ಒಬ್ಬ ಕಲಾವಿದಾಗಿ ಹೊಮ್ಮಿದೆ.
80ಕ್ಕೆ ಯಾವಾಗ ನಾನು ಇಲ್ಲಿ ಬಂದೆ, 83ಕ್ಕೆ ಮನೆ ಮಾಡಿದೆ. 80 ಅಂದರೆ ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳಿರೋದ್ರಿಂದ, ಬೆಂಗಳೂರು ನನ್ನನ್ನು ಹಿಡ್ಕೊಂಡಿರೋದ್ರಿಂದ ನಾನು ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಒಂದಿಷ್ಟು ಎಲ್ಲ ಕಂಪನಿಗಳು, ಕ್ಯಾಸೆಟ್ ಕಂಪನಿಗಳು, ಲಹರಿ, ಜಂಕಾರ್, ಸ್ವರಸಂಗಮ್, ಭಾಳ ಸುಮಾರು 20-25 ಕಂಪನಿಗಳೆಲ್ಲ ನನಗೆ ಅಪ್ರೋಚ್ ಮಾಡಿದರು. ಅವಾಗ ಮೊದಲನೇ ಕ್ಯಾಸೆಟ್ಟು IBHನವರು ಮೊದಲನೇ ಕ್ಯಾಸೆಟನ್ನು ತೆಗೆದರು. ಅದು ಉತ್ತರ ಕರ್ನಾಟಕದ ಜನಪ್ರಿಯ ಗೀತೆಗಳು. ಆವಾಗಲೇ ಪ್ರಥಮ ಕ್ಯಾಸೆಟ್ ಅದು ನಂದು, ಹುಕ್ಕೇರಿ ಬಾಳಪ್ಪನವ್ರದ್ದು. ಆವಾಗ ಸುಮಿತ್ರಾ ಅವ್ರದ್ದು ನಿಂಬಿಯ ವನದ ಮ್ಯಾಲ ಚಂದ್ರಮ್ಮ ಚಂಡಾಡಿದ ಅಂಥೇಳಿ ಕ್ಯಾಸೆಟ್ ಬಂತು. ಅವು ಓಡ್ತಕ್ಕಂಥ ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆ ಹಾವಳಿ ಮಾಡ್ತಕ್ಕಂಥ ಕ್ಯಾಸೆಟ್ಗಳಿವು. ನಂದು ಅವಾಗ ಕಲಿತ ಹುಡುಗಿ ಬಂದಿತ್ತು. ಕಲಿತ ಹುಡುಗಿ ತಾಯಿ.
ಅದೊಂದು ಹಾಡ್ಬೋದ ಗುರುಗಳೇ?
ಅದನ್ನ ಕಂಡ ನಮ್ಮ ಹಳ್ಳಿ ಮಂದಿ ದಂಗ ಆಗಿ ಹೋತ, ಕಲಿತ ಹುಡುಗಿ ಕುದುರಿ ನಡಗಿ ಹಿಡಿದು ಬರ್ತಿತ್ತ, ಉಟ್ಟ ಸೀರೆಯ ಕೆಳಗಿನ ದಡಿಯು ಕಸ ಹೊಡೆಯತಿತ್ತ, ಮುನ್ಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ, ಜುಲ್ಪಿ ಬಿಟ್ಟ ಹಿಂದರಿಬ್ಬನ್ನ ಬಾಚಿ ಕಟ್ಟಿತ್ತ, ಭರ್ರಂತ ನಡಿಯುವಾಗ ಬಬ್ಬಿ ರಿಬ್ಬನ್ನ ಡುರುಕಿ ಹೊಡಿತಿತ್ತ. ಕಲಿತ ಹುಡುಗಿ ಹಾಡೇನೋ ಹುಡುಗಿದು, ಆದರೆ ಇದರಲ್ಲಿ ಬರ್ತಕ್ಕಂಥವರು ಎಲ್ಲ ಕೆಲಸಗಾರರು.
ಗುರುಗಳೇ, ಅದು ಬರ್ದಿದ್ದು ತಾವುಗಳೇ, ತಾವೇನಾ ಆ ಹಾಡ್ನ?
ಅದನ್ನು ನಾನು ಹೇಳೋದನ್ನು ಮರೆತು ಬಿಟ್ಟೆ. ನಾನು ಆಗಲೇ 4ನೇ ಕ್ಲಾಸಿನಿಂದ ಹಾಡ ಬರೀತಕ್ಕಂಥ ವ್ಯಕ್ತಿ ಅಂತ ನಾನು ಮೊದಲೇ ಹೇಳಿದ್ದೇನೆ.
ಸರಿ.
72, 73ರಲ್ಲಿ ನಾನೊಂದಿಷ್ಟು ಹಾಡನ್ನು ರಚನೆ ಮಾಡಿದೆ. 72, 73ರಲ್ಲಿ ಬರೆದಿರ್ತಕ್ಕಂಥ ಎಲ್ಲ ಹಾಡುಗಳು ದುಡ್ಡು ಕೊಡ್ತಕ್ಕಂಥ ಹಾಡುಗಳು. ಆ ಎಲ್ಲ ಹಾಡುಗಳು ಸುಮಾರಾಗಿ ಎಲ್ಲ ಕಂಪನಿಗಳಿಗೂ ನಾನು ಕೊಟ್ಟಿರ್ತಕ್ಕಂಥ ಮನುಷ್ಯ. ಅದರಲ್ಲಿ ತಾಯಿ ಸತ್ತ ಮ್ಯಾಲ ತವರಿಗೆ ಎಂದು ಹೋಗಬಾರ್ದವ್ವ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಸಂಗವ್ವಕ್ಕನ ಮುದ್ದಿನ ಸೊಸೆಯು ಬಸುರಾದ ಸುದ್ದಿ, ಕಾಳಗಿಚ್ಚಿನಂಗ ಊರ ತುಂಬ ಬಿಟ್ಟಿತವ್ವ ಹಬ್ಬಿ, ನನ್ನ ಕರಳಿನ ಕುಡಿ ನೀನು ಹೆಂಗ ಅಳಕೋತ ಕುಂತ್ಯಾಕ, ನಿನ್ನ ಕೈ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹೆಂಗುಗಳು ಕೋತ ಕುಂತ್ಯಾಕ, ಹೆಣ್ಣಿನ ಬಾಳೆದಾಗ ಯವ್ವ ಏನು ಕಾಣುದೈತಿ, ಮಣ್ಣಾಗ ಹೋಗು ತನಕ ಕಣ್ಣೀರ ಹಾಕಿ ಸಾಯುದೈತಿ, ಮರ ಮರ ಮರುಗಿ ಸಾಯು. ಒಂದು ಎರಡು ಸಾವಿರಾರು ಹಾಡುಗಳ ರಚನೆ, ಸಾವಿರಾರು ಹಾಡುಗಳನ್ನು ಕ್ಯಾಸೆಟ್ ಕಂಪನಿಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. 603 ಕ್ಯಾಸೆಟ್ಗಳು. ಅದರ ಮಧ್ಯಕ್ಕೆ ಇಲ್ಲಿ ಬೆಂಗಳೂರಿನಲ್ಲಿ ಇರ್ತಾ ಇರ್ತಾ ಎಷ್ಟೋ ಹಾಡು. ಅದರಲ್ಲಿ ದುಡ್ಡು ಕೊಟ್ಟ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು ತಮ್ಮ ಮರಳಿಸಿ. 81ರಲ್ಲಿ ಈ ದುಡ್ಡು ಕೊಟ್ಟರ ಹಾಡನ್ನು 81ರಲ್ಲಿ ಲಹರಿ ಕಂಪ್ನಿ ಕೊಟ್ಟೆ ನಾನು. ಸಾಮಾನ್ಯವಾಗಿ ಸುಮ್ಮನೆ ನನ್ನ ಆತ್ಮೀಯ ಮಿತ್ರನದ ಮನೆಯ, ನಮ್ಮ ಆತ್ಮೀಯ ಮಿತ್ರನ ಮನೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಅದು. ನನ್ನ ಕ್ಲಾಸ್ಮೇಟು ಅವನ ಮೇಲೆ ಬರೆದಿರ್ತಕ್ಕಂಥ ಈ ಹಾಡು. ತಾಯಿಯನ್ನು ಮನೆ ಮದುವೆ ಆದ ತಕ್ಷಣ ಹೆಂಡತಿ ಮಾತು ಕೇಳಿ ಹೊರಗೆ ಹಾಕಿಬಿಟ್ಟ. ಆ ಆ ಆ ತಾಯಿ ನಮ್ಮವ್ವನ ಫ್ರೆಂಡು ಮನೆಗೆ ಬಂದು ಅವ ಹಿಂಗೆ ಮಾಡಿದ, ಅವ ಹಂಗೆ ಮಾಡಿದ ಅಂತ ಮಗನ ಬಗ್ಗೆ ಹೇಳುವಾಗ ನನಗೆ ಕರುಳು ಹಿಂಡಿದಂಗೆ ಆಗ್ತಿತ್ತು. ಯಥಾವತ್ತಾಗಿ ಅವ್ರ ಮನೆಯೊಳಗೆ ಏನು ನಡೆದಿತ್ತು ಅದೇ ಹಾಡು. ನನ್ನ ಹಾಡಿನ ಕಂಟೆಂಟ್ಗಳೆಲ್ಲ ನಡೆದಿರ್ತಕ್ಕಂಥ ಈವೆಂಟ್ಸ್ ಅಂದರೆ ಪ್ರಸಂಗಗಳು. ಈ ಪ್ರಸಂಗಗಳೇ ನನ್ನ ಹಾಡುಗಳು. ಅಂದರೆ ಹಾಡಂದ್ರೆ ಹಾಡಲ್ಲ ಅವು, ಹಾಂ, ಘಟನೆಗಳು.
ಸತ್ಯ ಸತ್ಯ ಘಟನೆ.
ಅದರಲ್ಲಿ ನಾನು ಎಲ್ಲ ವಿಷಯಗಳನ್ನು ತಗೊಂಡಿರ್ತಕ್ಕಂಥ ಸಮಾಜದ ಓರೆಕೋರೆಗಳು, ಜೊತೆಗೆ ಸಂಬಂಧಗಳು, ತಾಯಿ, ತಂಗಿ, ಅಣ್ಣ, ತಮ್ಮ, ಅತ್ತಿ, ಮಾವ, ಸೊಸಿ ಬಂದ ಒಂದು ವರ್ಷದಾಗ ನನ್ನ ಮಗ ಬ್ಯಾರೆ ಆದ, ಮಾರಿ ಚಂದಕ ಮುಳ್ಳ ಆಗಿ ತನ್ನ ತಾಯಿ ಕಳ್ಳಕೋದ. ಆ್ಯಕ್ಚುಲಿ ಹಾಡು ನಾನು ಬರೆದಿರ್ತಕ್ಕಂಥ ಹಾಡಲ್ಲಿದು. ಶ್ರೀರಾಮ್ ಇಟ್ಟಲ್ ಅವರಂತ ಹೇಳಿ ಭಾಳ ಒಳ್ಳೆಯ ಸಾಹಿತಿಗಳು. ಉತ್ತರ ಕರ್ನಾಟಕದಲ್ಲಿ ನನಗಿಂತ ಚೆನ್ನಾಗಿ ಬರೀತಕ್ಕಂಥ ಸಾಹಿತಿಗಳಿದ್ದಾರೆ. ಸೋಮಶೇಖರ್ ಇಮ್ರಾಪುರ್, ಅದರಲ್ಲಿ Da Ra Bendre ಅವರು, ಹಾಗೆ ಆನಂದ ಕಂದರು, ಬೆಟಗೇರಿ ಕೃಷ್ಣ ಶರ್ಮ ಅವರು. ಒಂದು ಹಾಡು, ಎರಡು ಹಾಡು, ಎಷ್ಟೋ ಸಾವಿರಾರು ಹಾಡುಗಳನ್ನು ಬರೆದಿದ್ರು ಕೂಡ ನಾನು ಪಬ್ಲಿಕ್ನಲ್ಲಿ ಒಂದೆರಡು ಹಾಡುಗಳನ್ನ ಯೂಸ್ ಮಾಡ್ತಿದ್ದೆ. ಅಂದರೆ ನಾನು ಯಾವುದೋ ಒಂದು ವಿಷಯ ಹಿಡ್ಕೊಂಡು ಕಾರ್ಯಕ್ರಮ ಮಾಡುವಾಗ ಆ ವಿಷಯ ಏನಾದರೂ ಬರ್ತಾ ಇದ್ದರೆ ಅವರ ಹಾಡನ್ನು ಬಳಸ್ತಾ ಇದ್ದಾರೆ. ನಾನು ಹಾಡನ್ನು ಬಳಸುವಾಗ ಯಾರ ಹಾಡನ್ನು ಬಳಸಿದೇನೋ ಅವರ ಹೆಸರನ್ನು ಹೇಳಿಯೇ ನಾನು ಅವರ ಹಾಡನ್ನು ಹಾಡ್ತಿದ್ದೆ ರೀ. ಇನ್ನು ಹೊರಗಡೆ ಹಾಕುವವರು ಅಕಸ್ಮಾತ್ ಅವರ ಹೆಸರನ್ನು ಬಿಟ್ಟು ಗುರುರಾಜ್ ಹೊಸಕೋಟೆ ಹಾಡುಗಳಂತ ಬರೀತಾರಲ್ಲ, ಒಂದೊಂದು ಬಾರಿ ಅವ್ರಿಗೂ ನೋವು ಆಗುತ್ತೆ ರೀ. ಅದು ತಪ್ಪು ನಂದಲ್ಲ ರೀ, ಅದು ಪ್ರಕಟ ಮಾಡ್ತಕ್ಕಂಥ ಹೊರಗಡೆ ಬಿಡ್ತಕ್ಕಂಥವ್ರು ಇದು ಅವ್ರ ತಪ್ಪು. ಹಿಂಗಾಗಿ ಎಷ್ಟೋ ಜನ ಒಂದೊಂದು ಬಾರಿ ನನ್ನನ್ನು ಫೋನ್ ಮಾಡಿ ಕೇಳ್ತಾರೆ, ಸರ್ ಈ ಹಾಡು ನೀವೇ ಬರ್ದದ್ದ? ಇಲ್ಲ, ನಾನು ಅವ್ರು ಬರ್ದದ್ದು.